ಯಾಕೆ ಯವ್ವ, ಏನ್ ಮಾಡಿದೆ? ಆ, ಏನಾಗೈತಿ ನಿನಗ? ಏತಿ ಯವ್ವ, ಈಕಿ ಏನ ಮಾಡ್ಕೊಂಡಳ ಯವ್ವ? ಏ ಹುಡ್ಗಿ, ಏನಾತ ಯವ್ವ? ಏ ಹುಡ್ಗಿ, ಏ ತಂಗಿ, ಯವ್ವ, ಏನಾಗೈತೆ ಯವ್ವ ನಿನಗ? ಇದ್ರ ಮ್ಯಾಕ ಯವ್ವ, ನಾವಲ್ಲೆ. ಏನ್ ಮಾಡಿದೆ ಯವ್ವ ಇದನ್ನ? ಅಯ್ಯ ಕರ್ಮದ ಹೇಳುವಾರ ಇಲ್ಲ, ಕೇಳುವಾರ ಇಲ್ಲ. ಏನ್ ಮಾಡ್ಕೊಂಡೆ ಯವ್ವ? ಯಾರು ಜೋಕ್ ಹೇಳ ಯವ್ವ, ಇದಕ್ ಯಾರ ಕಾರಣ? ಹೇಳಸ್ಮ, ಇದಕ್ ಯಾರ ಕಾರಣ ಅದನ್ನ ಹೇಳ್ಬಾ ನೀ ಮೊದಲು. ಹೇಳ ಒಳಗ್ ಹೋಗು ಬಾ. ಯಾರ ಇದಕ್ಕ? ಆಲಸ್ಮ, ಯಾರ ಇದಕ್ಕ?
ಏನವ್ವ ಇದ? ಹಾ ತಂಗಿ, ಏನ್ ಬೇ, ಏನ ಅನಾಹುತ ಮಾಡ್ಕೊಂಡ್ಯಾರ?
ಹುಚ್ಚ ಹಿಡ್ದೈತ್ ಆಕಿಗೆ.
ಇದಕ್ ಯಾರ ಕಾರಣ ಬೇದೈತೆ ತಂಗಿ ಇದಕ್ಕ? ಅದ.
ಅಲ್ಲೋ ತಮ್ಮ, ಎಲ್ಲಾರು ಬಾಯಿ ಬಲ ಮಾತಾಡ್ತೀರಿ. ಅವ್ರ ಅಪ್ಪನ ಕರೆ ಅವ ಯಾಕೇನ್ ಹುಚ್ಚ ಮಗಳು ನಿಂತಾಳ.
ಅಲ್ರಿ ಹಿರಿಯರ, ಹೆಂಗ್ ಮಾತಾಡ್ತೀರಿ ನೀವು? ಹಿಂಗ ಹುಚ್ಚ ಅಂತೀರಿ ಈಕಿಗೆ. ಇಂದ ಈ ನಮ್ಮನೆ ಹೊಟ್ಟೆ ಬರ್ಸ್ಕೊಂಡ್ ಕೂತಾಳ. ಈಗ ನಾವು ಮರ್ಯಾದಷ್ಟು ಮಂದಿ ನಾವು. ಈ ನಮ್ಮನೆ ಹಾಗೆ ಬಂದತಿ, ನಾವು ಈಗಿನ ಹೆಂಗ್ ಇಟ್ಕೋಬೇಕು ನಾವ್ ಇಲ್ಲಿ ಈ ಓಣ್ಯಾಗ?
ಅಲ್ಲೋ ತಮ್ಮ, ನನಕಿ ಸಣ್ಣ ನೀನ ಜಿಗದ್ ಮಾತಾಡ್ತೀಯ, ಕೂಸ್ ಏನ್ ಮಾಡಕ್ ಹೇಳು ತಮ್ಮ.
ಈ ನಮನಿ ಹೊಟ್ಟಿ ಬಾಸ್ಕೊಂಡ್ ಕುಂತಾಳಲ್ಲ, ಮದ್ವೆ ಆಗ್ಲಾರ್ದ ಹಿರತನ ಮಾಡಕ್ ಬಂದಿ ಇಲ್ಲಿ. ಆಕಿನ್ ಏನ್ ಮಾಡ್ತಿ? ಯಾ ದಂಡಿಗೆ ಹಚ್ಚಿ ಹಚ್ಚ.
ಅಲ್ವಾ ತಂಗಿ, ಸರಿ ಗೊತ್ತಿಲ್ಲಗತ್ತೆ ಮಾತಾಡ್ತಿ, ವಿಚಾರ ಮಾಡ್ ತಡಿ, ಅಕ್ಕಿ ಸಣ್ಣ ಕೂಸ್ ಅದಾಳ.
ತಡ್ರಿ ಹಿರಿಯರ, ಅವ್ರ ಅಪ್ಪ ಬಂದ ಅವನ ಕರ್ದ್ಕಟ್ ವಿಚಾರ ಮಾಡೋನ್ ತಡ್ರಿ.
ಏನ್ರಿ ಹಿರಿಯರ, ಇದ ನಮ್ಮ ಮನೆ ಮುಂದೆ ಯಾಕೆ ಇಷ್ಟ್ ಮಂದಿ ಕೂಡಿರಿ?
ಬಾರಪ್ಪ ಸೂರ, ಮಳ್ಳಿ ಮಳ್ಳಿ ಮನ್ಸಕ್ಕೆ ಎಷ್ಟ್ ಕಾಲ ಮೂರು ಅಂತ ಮತ್ತೊಂದ್ ಅಂದಿದ್ರು ಅಂತ. ಹಂಗ ನಿನ್ ಮಗ ಹೊಟ್ಟಿ ಉಬ್ಬಿಸ್ಕೊಂಡ್ ಕುಂತಾಳ, ತುಂಬಿದ ಮನಿ ಮರ್ಯಾದಿಷ್ಟು ಓಣಿ ಹಿಂಗ ಮಾಡ್ಕೊಂಡ್ ಕುಂತಾಳ. ಇದ್ದಾರ ಮಾತ್ ಕಲ್ಕೊಂಡಾರ ಈಕಿ ನಿನ್ನ ಮಗಳದ. ಏನ್ ಹೇಳ್ತಿ ಏನೋ?
ಏನಾಗೈತ್ವಿ ಹಂಗ ಅಂತ ನನ್ನ ಮಗಳು ಏನ್ ಮಾಡ್ಯಾಳ?
ತುಂಬ್ಕೊಂಡ್ ಕುಂತಾಳ ನೋಡ್, ಹೊಟ್ಟಿ ವಾಂತಿ ಮಾಡ್ಕೊಳಕತ್ತಾಳ.
ಆ. ಯವ್ವ, ಯವ್ವೇ, ಯವ್ವ, ಯವ್ವ.
ಹಾ, ಏನ್?
ಯವ್ವ ಅಂತ ಏನಂತಿ? ಆಕೆ ಅವ್ವ ಆಗಾಕತ್ತಾಳ. ಆ ಕೂಸಿಗೆ ತಂದ್ ಯಾರ ಅದನ್ನ ಕೇಳ ಮೊದಲು.
ಯವ್ವ.
ಏಸ್ ಇಟ್ಕೊಂಡ್ ಕೂತಿ ಮಗಳು?
ಯವ್ವ, ನಾವ್ ಇಬ್ರು ಜೋಡಿಲೇ ಇರ್ತಿದ್ದೀವ. ನನ್ ಬಿಟ್ಟ ಎತ್ತವ ಆಗಲಿತ್ತಿದ್ದಿಲ್ಲ ನನ್ ತಾಯಿ. ಏನವ ಇದಕ್ಕೆ ಎಲ್ಲ ಕಾರಣ ಯಾರವ ತಾಯಿ? ಇದು ಯಾರು ಬಂದಿದ್ರವ ಇಲ್ಲಿ ಮನಿಗ್, ನಮ್ಮ ಮನೆಗೆ? ಆ ಹೋಗೋ ನಮ್ಮವ್ವ, ಏನವ ಇದು ಗಾತ? ಅಯ್ಯವ.
ನಮ್ಮ ಮೌನಿ ಬಿಟ್ಟು ಹೊರಗೆ ಹೋಗ್ಬೇಕ್ ನೀವು. ಕುಳದಿಂದ ಹೊರಗೆ ಹಾಕ್ತೇವೆ ನಾವು.
ಅಷ್ಟ್ ಮಾತಾಡ.
ಮಾವ, ಏನಿ ಮನೆ ತುಂಬ ಮಂದಿ, ಅಂಗಳ ತುಂಬ ಮಂದಿ, ಈಗ ಒಳಗುನು ಮಂದಿ ಕೂಡ್ಯಾರ. ಹಾ, ಈಕಿನ್ಯಾಕ ಹೊರ ಉಳ್ಸಾಕತ್ತೀರಿ?
ಏ ಯಪ್ಪ, ಆಕಿ ಹೊಟ್ಟಿ ನೋಡು ಮೊದಲು, ನೋಡಿ ಮಾತಾಡ.
ಮಾವ, ಏನಿದು?
ಏನು ಒಳದೇವ್ರ, ನಾನು ಈಗ ಹೊಲಗಿದ್ದ ಈಗ ಬಂದನಪ್ಪ. ಏನೈತೆ ಅನ್ನೋ ನನಗೂ ಗೊತ್ತಿಲ್ಲಪ್ಪ ದೇವ್ರ.
ಏ ಶಿವಪ್ಪ, ಇದ ಕುಂದ್ರದು ನಿಂದ್ರದು ನಾಟಕ ಬ್ಯಾಡ ನಮಗ. ಈಗಿನ ಈಗ ನಿಮ್ದ ನಿನ್ ತಂದೆ ಮಗಳು ಕೂಡ ಊರ್ ಬಿಟ್ಟು ಹೋಗ್ಬಿಡ್ರಿ. ಇಲ್ಲಿವರೆಗೆ ಇಂತ ಮದುವೆ ಆದಾರ ಹೆಣ್ಣು ಮಕ್ಳು ಯಾರು ಇಂತ ಕೆಲಸ ಮಾಡಿಲ್ಲ. ನೋಡಿ ಹೊರಗ ಊರ್ ಬಿಟ್ಟ ಕೆರೆ ಏನಾರು ನೋಡ್ಕೊಡ್ರಿ, ಎಲ್ಲಾರು ಹೋಗ್ರಿ.
ಹೇಳ ಮ್ಯಾಕ್ ಹೇಳು, ಮ್ಯಾಕ್ ಹೇಳು.
ಮಾವ, ಇದಕ್ಕೆ ಯಾಕೆ ಚಿಂತೆ ಮಾಡಾಕತ್ತಿ ನೀ? ನಾ ಹೇಳ್ತಾಳ, ಸ್ವಲ್ಪ ತಡ್ಕೋ ಸ್ವಲ್ಪ. ಮೊನ್ನೆ ನೀನು ತೋಟಕ್ಕೆ ನೀರ್ ಹತ್ತಕ್ ಹೋಗಿದ್ದಲ್ಲ, ಅವಾಗ ಮನಿಗ್ ಬಂದಿದ್ನಿ. ಸ್ವಲ್ಪ ಸರಿ ಕುಡ್ದಿದ್ನೆ.
ಹಾ.
ಕುಡ್ದಿಸ್ದಾಗ
ಹಾ, ಏನ್ ಮಾಡಿದಪ್ಪ ದೇವ್ರ? ದೇವ್ರ, ಯಾಕೋ ಏನ ಅಂದಿ? ಗಪ್ಪ ಆಗಲ್ಲ.
ಮಾವ, ಅವತ್ತ ಮನಿಗ್ ಊಟಕ್ಕಂತ ಬಂದಿದ್ನ ಮಾವ. ಊಟ ಮಾಡಿ ಸ್ವಲ್ಪ ನಿಸದಾಗಿದ್ನ್ಯಾ, ಅದಕ್ಕ ಲಕ್ಷ್ಮಿ ಮ್ಯಾಗ ನಾನಕ ಹಾಕಿನ ಮಾವ.
ಅಲ್ಲೋ ತಮ್ಮ, ಕಲ್ತಾಗತ್ತೆ ಪ್ಯಾಂಟು ಶರ್ಟ್ ಹಾಕಿ ಅಲ್ಲೋ ತಮ್ಮ. ಅಲ್ಲೋ ಹುಚ್ಚಿ ನಮೂನಿ ಮಾಡಕ್ ತಿಳಿದಿಲ್ಲ ನಿನಗ? ಮನ್ಯಾಗ ನೀನ್ ಹೇಳ್ತಿದ್ದಿಲ್ಲಪ್ಪ ನೀ ಬಾಳೆ ಮಾಡಕ. ಏನು ಮಳ್ಳ ಊರ್ ಮಳ್ಳ, ನಾಚಿಕ್ ಬೋಲ್ಲ ಜನ್ಮಕ್ಕ.
ಈ ಹುಚ್ಚ ಹುಡುಗಿನ ಹೊಟ್ಟಿನ ಮಾಡಿವಿ. ಈಕಿ ಏನ ತಾಳಿ ಕಟ್ತೆ, ಏನ ಕಾಲ್ ಹೋಯನ ನಿಮ್ಮನ್ನ?
ಕಟ್ತೇನ್ರಿ.
ತೊಂಬರಿ ತಾಳಿ. ಹೋಗ, ತಾಳಿ ತೊಂಬರ ಹೋಗಿ.
ತಮ್ಮ.
ತೋರಪ್ಪ.
ತಡಿ. ಅಲ್ಲ.
ಕಟ್ಟಪ್ಪ ದೇವ್ರ, ಪುಣ್ಯ ಮಾಡಕತ್ತಿ ನೋಡಪ್ಪ.
ಯಪ್ಪ, ಶಾನೆ ಅವದಿ, ಇದು ಪುಣ್ಯ ಆತತಿ, ಒಳಗ್ ಕರ್ಕೊಂಡ್ ಹೋಗು. ಅದನ್ನ ಎಲ್ಲಿ ನುಗ್ಗ್ ಮಾಡ್ತೀರ ನೋಡ. ಯಾರ್ ಕೈಯಾಗ? ಯಾರ್
ಲೇ ದೇವ್ರ, ನನ್ನ ಮಗಳು ಹೊಟ್ಟಾಗ ಹುಟ್ಟು ಕೂಸಿಗೆ ನೀನ ತಂದು ಏನ್ ಬ್ಯಾರೆದವ್ರು? ನನ್ನ ಮುಂದೆ ನೀ ಸುಳ್ಳು ಹೇಳಕತ್ತಂಗ ಕಾಣ್ತಿ.
ಮಾವ, ನಮ್ಮವ್ವ ಸಣ್ಣ ಇದ್ದಾಗ ಬಿಟ್ಟು ಸತ್ತು ಹೋದ್ಲು, ನೀ ಜೋಪಾನ ಮಾಡಿದ್ವಿ. ಇವತ್ತು ನಿನ್ ಮಾನವ ಆದ್ರೂ ಅಷ್ಟೇ, ನನ್ನ ಮಾನವ ಆದ್ರೂ ಅಷ್ಟೇ. ಅದು ಒಂದು ಕೂಸಿದ್ದಂಗ. ಆ ಕೂಸಿಗೆ ಇನ್ನೊಂದು ಕೂಸು ಕೊಟ್ಟನಂದ್ರ ಆ ಪುಣ್ಯಾತ್ಮ ಎಂತವಂದ್ರ ನನಗೂ ಗೊತ್ತಿಲ್ಲ. ಗಂಡಿದ್ದಾಗ ಏನ್ ಬೇಕಾದ್ ಮಾಡಿದ್ರು ನಡಿತೈತಿ ಸಮಾಜದೊಳಗ. ಗಂಡಿಲ್ಲ ಏನಾರ ಮಾಡಿದ್ರೆ ಆಳಿಗೊಂದು ಗೂಳಿ ತರ ಕಲ್ಲು ಹೊಡೆದು ಸಾಯಿಸ್ಬಿಡ್ತಾರ. ಅದು ಹುಚ್ಚಿನ ಬಿಟ್ಕೊಡಕ್ ನನ್ನ ಮನಸ್ಸಾಗ್ಲಿಲ್ಲ. ಆದ್ರೆ ಉಣ್ಲಾರ್ದ ಉಂಡನಂತಾನಿ. ಆ ಪಾಪ ನನಗೆ ಹತ್ತಿರ ಹತ್ಬೋದು, ಆದ್ರ ನಾ ಮಾಡಿದ್ರೊಳಗ ಒಂದ್ ಒಳ್ಳೆ ಕೆಲಸ ಐತೆ ಅಂತೇಳಿ ಆ ಭಗವಂತ ನಂಬಿ ಮಾಡೀನಿ. ನಾ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ ಮಾವ.
ಇಲ್ಲಪ್ಪ ದೇವ್ರ, ನಿನ್ನ ಕೈ ಮುಗಿದೀನಿ. ನನ್ನ ಮಗಳ ಕೊಳ್ಳಿ ತಾಳಿ ಕಟ್ಟಿದಲ್ಲ, ನೀನೊಬ್ಬ ದೊಡ್ಡವ, ನನಗೇನ ದೊಡ್ಡವ. ನಾ ಹಿರಿಯ ಇದ್ರು ನನಗೇನ ದೊಡ್ಡವಪ್ಪ ದೇವ್ರ.
ಮಾವ, ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನ ಆಕಿ ಕೊಳ್ಳಿ ಕಟ್ಟಿದ ಕರ್ಮಣಿಗೆ ಅಷ್ಟ ಮಾಲಕ, ಆದ್ರ ಹೊಟ್ಟೆ ಹುಟ್ಟಿದ ಕೂಸಿಗಲ್ಲ. ಮಾವ, ಬರ್ತೀನಿ.
ನಮಸ್ಕಾರ ರೀ, ನಾನು ನಿಮ್ಮ ಪ್ರೀತಿಯ ಭರಮಣ್ಣ ಮಾತಾಡಕತ್ತೀನಿ. ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂದ್ರೆ, ಕಾಮುಕರ ಕೆಂಗಣ್ಣು ಸಣ್ಣ ಮಕ್ಕಳನ್ನು, ಮುದುಕಿಯರ್ನು, ಇತ್ತಿತ್ತಲಾಗಿ ಹುಚ್ಚು ಹಿಡಿದಂಥ, ಬುದ್ಧಿ ಭ್ರಮೇಣೆ ಆದಂಥ ಹೆಣ್ಮಕ್ಳು ಸಹಿತ ಬಿಡಾಕತ್ತಿಲ್ಲ. ಅಂಥ ಕಾಮುಕರ ಸುತ್ತ ಹೆಣೆದಿರುವಂಥ ಒಂದು ಕತೆ ಇದು. ಭಾಗ 1, ಇನ್ನು ಭಾಗ 2, ಭಾಗ 3, ಭಾಗ 4, 5ರ ಮಟ್ಟ ಒಯ್ಬೇಕಂತ ಮಾಡೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.